Hey guys, welcome back to my channel MUTTUKAVYVLOGS. ಹೇಗಿದ್ರ friends? I hope ಎಲ್ಲರೂ ಮಸ್ತಾಗಿದ್ರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೆ. ಯಾಕಪ್ಪ ಅಂದ್ರೆ ಸ್ವಲ್ಪ ಹೊಟ್ಟೆಲಿ ಪ್ರಾಬ್ಲಮ್ ಇತ್ತಂತ, ಅಂದ್ರೆ ಸ್ವಲ್ಪ ಹಳ್ಳಿನೂ ಆಗ್ಯಾವಂತ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಎಲ್ಲ ಸಲೈನೆಲ್ಲ ಹಚ್ಚಿದ್ರು, ಆದ್ರೆ ಸಲೈನು ಇಂಜೆಕ್ಷನ್ನು ಮಾಡ್ಯಾರ. ಹಂಗೆ ಇನ್ನೊಂದು ವಿಷಯ ಹೇಳ್ಬೇಕ್ರಿ ನಾನು ನಿಮ್ಗೆ. ಏನಪ್ಪ ಅಂತಂದ್ರೆ ಪ್ರೆಗ್ನೆನ್ಸಿದು ಚೆಕಪ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ದೆ, ಬಟ್ ಅದು ನಿಂತಿಲ್ಲ. ಅಂದ್ರೆ ಈಗೊಮ್ಮೆ ಹೊಟ್ಟೆ ಹೋಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಅಂತ ಏನೋ ಹೊಟ್ಟೆಯಾಗ, ಅದ್ರ ಸಲುವಾಗಿ ಟ್ರೀಟ್ಮೆಂಟ್ ಕೊಡ್ತೀನಿ ನಿಮ್ಗೆ ಪ್ರೆಗ್ನೆನ್ಸಿ ನಿಂದಿರ್ತೈತೆ ಅಂತ ಹೇಳ್ಯಾರ. ಹಂಗೆ ಇವು ಪ್ರೀತು 4 ವರ್ಷದವ ಆದರೂ ಇನ್ನೂ ಯಾಕೆ ಪ್ರೆಗ್ನೆನ್ಸಿ ನಿಂತಿಲ್ಲ ಹಂಗೆ ಹಿಂಗೆ ಅಂತೇಳಿ ಎಲ್ಲರೂ ಕೇಳಾಕತ್ತಿದ್ರು. ಅದ್ರ ಸಲುವಾಗಿ ಏನಿಲ್ಲರಿ, ಜಸ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದ ಸಲುವಾಗಿ ಇದಾಗೈತಿ. ತಿಂಗಳ ಅಂದ್ರೆ ವಾರ ಅವ್ರು ಹೇಳಿದ ಟೈಮಿಗೆ ಹೋಗಿ ಎಲ್ಲ ಚೆಕಪ್ ಮಾಡಿಸ್ಕೊಂಡ್ರೇನು ಪ್ರೆಗ್ನೆನ್ಸಿ ಇದಾಗ್ತೈತಂತ. ಅದ್ರ ಸಲುವಾಗಿ ನನ್ಗೆ ಹೇಳ ಪ್ರೀತು ಕದ ತೆಗಿ ಕಿತಾಪತಿ ಮಾಡತ್ತನ್ರಿ. ಅದ್ರ ಸಲುವಾಗಿ ಹಂಗೆ ಬೆದರ್ಸೀನಿ ಸ್ವಲ್ಪ ನಿಂದಿರ್ತೈತೆ ಅಂತ ಹೇಳ್ಯಾರ. ಹಂಗೆ ಇವತ್ತು ಫುಲ್ ಎಲ್ಲ ಅಡ್ಡಾಡೋದು ಎಲ್ಲ ಇದನ್ನು ಮಾಡೋದಾಗತ್ತಿತ್ತು. ಅದ್ರ ಸಲುವಾಗಿ ಅಡ್ಡಾಡ್ಕೊಂಡು ಹೊಟ್ಟೆಗೆ ಮುಂಜಾನೆಯಿಂದ ಊಟನೇ ಇಲ್ಲರಿ ಇವತ್ತು, ಭಾಳ ಹೊಟ್ಟೆ ಹಶ್ವಾಗ್ಬಿಟ್ಟೈತಿ. ಇರಲಿ ಬರ್ರಿ ಇದನ್ನು ಮಾಡ್ಕೊಳ್ಳೋಣಂತ. ಹಂಗೆ ಅಲ್ಲಿ ಇದಕ್ಕೆ ಹೋದಾಗಿಂದ ಒಂದು ಸಣ್ಣ ಒಂದು ಕ್ಲಿಪ್ ತೊಗೊಂಡನಿ, ಅದನ್ನು ನೋಡ್ಕೊಂಬರ್ರಿ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲೇ ನಾ ಎಲ್ಲಿ ಬಂದೇನಂದ್ರೆ ಈಗ ಸೌದತ್ತಿಗೆ ಬಂದೇನಿ. ಸೌದತ್ತಿ ಸರ್ಕಾರಿ ಹಾಸ್ಪಿಟ್ಲಿಗೆ ಬಂದೇನೆ ನಾನು. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಇಷ್ಟ ಆಗೈತಿ. ಈಗ ಇಲ್ಲಿ ನೋಡ್ರಿ, ಇವರ ಕುತ್ಕೊಂಡು ಎಲ್ಲ ಇದನ್ನು ಮಾಡಕತ್ತಿದ್ದ. ಹಂಗೆ ಗುಳ್ಗಿನೂ ಕೊಟ್ಟಾರ. ಗುಳ್ಗಿ ತೊಗೊಂಡು ಸ್ವಲ್ಪ ಹಳ್ಳು ಕರಗುವಂಗೆ ಇಂಜೆಕ್ಷನ್ ಎಲ್ಲ ಮಾಡ್ಯಾರಂತ. ಅದು ಯಾಕೋ ಗೊತ್ತಿಲ್ಲ, ಬಟ್ ಅಷ್ಟೊಂದು ನಾನು ನೀರಿನ ಅಂಶನೂ ಕಡಿಮೆ ಆಗೈತಂತ, BPನೂ ಕಮ್ಮಿ ಆಗೈತಂತ. ಜಾಸ್ತಿ ಟೆನ್ಷನ್ ತೊಗೊಳಕತ್ತೀರಿ ಯಾಕ್ರಿ, BP ಅದು ಇಷ್ಟ ಕಡಿಮೆ ಆಗಬಾರ್ದು ಅಂತೇಳಿ ಭಯಾಕತ್ಬಿಟ್ಟಿದ್ರು. ಏನು ಹೇಳಿದ್ರಿ ಅವ್ರಿಗೆ, ಏನು BP ಎಲ್ಲ ಇದು ನಾರ್ಮಲ್ ಇದ್ರೆ ಸ್ವಲ್ಪ ಬೈಸ್ಕೊಳಂಗೆ ಆಕಿತ್ತು. ಆದ್ರೆ ಏನು ಮಾಡೋದು, ಎಲ್ಲ ಕಮ್ಮಿ ಆಗ್ಬಿಟ್ಟಿತ್ತು. ಅಂದ್ರೆ ಅದ್ರಾಗ ಬಿಸ್ಲಾಗ ಒಂದು ಅಡ್ಡಾಡ್ಬಿಟ್ಟೀನಿ ರೀ ಅವಾಗ. ಅದಕ್ಕೆ ಕೊರಿಯರ್ ಮಾಡ್ಸೀನಿ. ಹಂಗೆ ನಮ್ಮ ಮನೆಯವ್ರಿಗೆ ಚಸ್ಮಾ ಕೊರಿಯರ್ ಮಾಡಿಸಿ ಬಂದೀನಿ. ಪಾಪ ಅವ್ರಿಗೂ ತಲೆನೋವು ಅಂತ ಭಾಳ ದಿವಸದಿಂದ ಒದ್ದಾಡಕತ್ಬಿಟ್ಟಿದ್ರು ಅವರು. ಅದು ಇವತ್ತು ಕಾಲ ಕೂಡಿ ಬಂದೈತ್ರಿ ಪಾಪ ಅವ್ರಿಗೆ. ನನಗೆ ಅಡ್ಡಾಡಿ ಮಾಡಿಸ್ಬಾರ್ದು ಅಂದ್ರೆ ಪಾಪ ಇನ್ನೂ ಸೋಮವಾರ ದಿನ ಹೋಗಿ ತಲುಪ್ತೈತಂತದ. ಒಟ್ಟು ಇವತ್ತು 7 ಗಂಟೆ ಏನೋ ಇಲ್ಲಿಂದ ಅಂದ್ರೆ ಸೌದತ್ತಿ ಕೊರಿಯರ್ ಇದರಿಂದನ, ಪ್ರೊಫೆಷ್ನಲ್ ಕೊರಿಯರಿಂದ ಅಲ್ಲಿ ಇದು ಬೆಂಗಳೂರು, ಬೆಂಗಳೂರು ದಾಟಿ ಚಿಕ್ಕಬಳ್ಳಾಪುರದಾಗ ತಲುಪಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತೈತಂತ. ನಾಳೆ ಇನ್ನು ನಾಡ್ದು, ಆಚಿ ನಾಡ್ದು ಅಂದ್ರೆ ಸೋಮವಾರ ಸಿಗ್ತೈತಂತ ಅವ್ರಿಗೆ. ಅದಕ್ಕೆ ಹೇಳ್ಯಾರ. ಅದನ್ನೊಂದು ಮಾಡಿಸಿ ಬಂದ್ರಿ. ಪಾಪ ಅವ್ರಿಗೂ ತಲೆನೋವು ಅಂತೇಳಿ ಒದ್ದಾಡಕತ್ತೀವಿ. ನಮ್ಮನ್ನ ಎಷ್ಟು ಕೇರ್ ಮಾಡ್ತಾರೆ ರೀ, ನಾನು ಅಷ್ಟು ಮಾಡಲಿಲ್ಲ ಅಂದ್ರೆ ಹೆಂಗೆ ಅಂತೇಳಿ ಅಲ್ಲೇಟ್ ಹೋಗಿ ಅವರು ಹೇಳಿದ್ದಕ್ಕೆ ಅವ್ರು ಭಾಳ ದಿವಸದಿಂದ ಆತು ಒಮ್ಮೆ ಚೆಕಪ್ ಮಾಡಿಸ್ ಅಂತ ಹೇಳಕತ್ತಿದ್ರು. ಬಟ್ ಇವತ್ತು ಅದು ಎಲ್ಲ ಆಗಿ ಹೋತು ಅಂತೇಳಿ ಎಲ್ಲ ಮಾಡಿಸ್ಕೊಂಡು ಬಂದ್ರಿ. ಟ್ರೀಟ್ಮೆಂಟ್ ಏನೈತಲ್ರಿ, ನವಲ್ಗುಂದ ತಗೋ ಅಂತ ಹೇಳ್ಯಾರ ನನಗೆ. ಯಾಕಂದ್ರೆ ನವಲ್ಗುಂದಾಗ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ಏನೋ ಆರಾಮ್ ನಿಮ್ಗೆ ಇದಾಗ್ತೈತಿ ಅಂತ ಹೇಳ್ಯಾರ. ಹ್ಞೂ ರೀ ಅಂತ ಹೇಳೇನಿ. ಹಂಗೆ ಸ್ವಲ್ಪ ಎಲ್ಲ ಕೂಡಿ ಹುಷಾರಾದ್ರೆ ಕೆಲ್ಸಕ್ಕೆ ಹತ್ಕೋಬೇಕಂತ ಮಾಡೀನಿ ನಾನು. ಇನ್ನು ನೋಡೋಣ್ರಿ ಅಂತ ಏನಾಗ್ತೈತೋ ಗೊತ್ತಿಲ್ಲ. ಬಟ್ ಓಕೆ, that's fine ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡಾಕತ್ತೀನಿ. ಯಾಕಂದ್ರೆ ಭಾಳ ಹೊತ್ತನ ಮಾಡೋಕ್ಕಾಗೋದಿಲ್ಲ. ಪಾನಿಪುರಿ ತಂದೀವಿ ಈಗ. ಪಾನಿಪುರಿ ತಿಂದು ಆರಾಮ ಅಟ್ ಕುಂತ ಅಟ್ ನಿಂತ ಇದನ್ನು ಮಾಡ್ಕೊಂಡು ಇದು ಇನ್ನೂ ವಿಡಿಯೋ ಎಡಿಟ್ ಮಾಡ್ಬೇಕು ರೀ. ಅದ್ರ ಸಲುವಾಗಿ ಎಡಿಟ್ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡಿ ಎಲ್ಲ ಇದನ್ನು ಮಾಡಕ್ಕೆ ಬರ್ತೈತೆ ಅಂತೇಳಿ ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ ರೀ. ಹಂಗೆ ನನ್ನ ಒಂದು ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿ ಇಲ್ಲೇ ಕೆಳಗೆ ಹಾಕಿರ್ತೇನೆ, ಹೋಗಿ ಸರ ಫಾಲೋ ಆಗ್ರಿ, ಹಂಗೆ ಲೈಕ್ ಕೂಡ ಮಾಡಿರಿ ಅಂತ ಹೇಳ್ತಾ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.